ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಇಪ್ಪತ್ತಾರು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ. ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಹದಿನೈದು ಹತ್ತು ಎರಡು ಸಾವಿರದ ಏಳು. ಸಂಗಮಯುಗದ ಜೀವನ್ಮುಕ್ತ ಸ್ಥಿತಿಯ ಅನುಭವ ಮಾಡಲು ಎಲ್ಲ ಹೊರೆ ಅಥವಾ ಬಂಧನವನ್ನು ತಂದೆಗೆ ಕೊಟ್ಟು ಡಬಲ್ ಲೈಟ್ ಆಗಿ. ಇಂದು ವಿಶ್ವದ ರಚಯಿತ ಬಾಪ್ದಾದ ತನ್ನ ಮೊದಲನೇ ರಚನೆ ಅತಿ ಪ್ರಿಯ ಅದೃಷ್ಟವಂತ ಮಕ್ಕಳೊಂದಿಗೆ ಮಿಲನವನ್ನು ಮಾಡ್ತಿದ್ದೇವೆ. ಕೆಲವರು ಸಮ್ಮುಖದಲ್ಲಿದ್ದಾರೆ, ಕಣ್ಣುಗಳಿಂದ ನೋಡ್ತಿದ್ದಾರೆ ಮತ್ತು ನಾಲ್ಕೂ ಕಡೆಯ ಕೆಲವು ಮಕ್ಕಳು ಹೃದಯದಲ್ಲಿ ಸಮಾವೇಶವಾಗಿದ್ದಾರೆ. ಬಾಪ್ದಾದ ಪ್ರತಿಯೊಬ್ಬ ಮಗುವಿನ ಮಸ್ತಕದಲ್ಲಿ ಮೂರು ಭಾಗ್ಯದ ಮೂರು ನಕ್ಷತ್ರಗಳು ಹೊಳೆಯುತ್ತಿರೋದನ್ನು ನೋಡ್ತಿದ್ದೇವೆ. ಒಂದನೆಯದು ಬಾಪ್ದಾದರವರ ಶ್ರೇಷ್ಠ ಪಾಲನೆ, ಎರಡನೆಯದ್ದು ಶಿಕ್ಷಕನ ಮೂಲಕ ವಿದ್ಯೆ, ಮೂರನೆಯದ್ದು ಸದ್ಗುರುವಿನ ಮೂಲಕ ಸರ್ವ ವರದಾನಗಳ ಹೊಳೆಯುತ್ತಿರುವ ನಕ್ಷತ್ರ. ಅಂದಾಗ ತಾವೆಲ್ಲರೂ ಸಹ ತಮ್ಮ ಮಸ್ತಕದ ಮೇಲೆ ಹೊಳೆಯುತ್ತಿರುವಂತಹ ನಕ್ಷತ್ರದ ಅನುಭವ ಮಾಡುತ್ತಿದ್ದೀರಲ್ಲವೇ? ಸರ್ವ ಸಂಬಂಧ ತಂದೆಯೊಂದಿಗಿದೆ. ಆದರೂ ಸಹ ಜೀವನದಲ್ಲಿ ಈ ಮೂರು ಸಂಬಂಧಗಳ ಅವಶ್ಯಕತೆ ಇದೆ. ಮತ್ತು ತಾವೆಲ್ಲ ಬಹಳ ಕಾಲ ಅಗಲಿ ಮತ್ತೆ ಸಿಕ್ಕಿರುವ ಮುದ್ದು ಮಕ್ಕಳಿಗೆ ಸಹಜವಾಗಿ ಪ್ರಾಪ್ತಿಯಾಗಿದೆಯಲ್ಲವೇ? ನಶೆ ಇದೆಯಲ್ಲವೇ? ಹೃದಯದಲ್ಲಿ ಹಾಡು ಹಾಡುತ್ತಿರುತ್ತೀರಾ? ವಾಹ್ ಬಾಬಾ ವಾಹ್, ವಾಹ್ ಶಿಕ್ಷಕ ವಾಹ್, ವಾಹ್ ಸದ್ಗುರು ವಾಹ್. ಪ್ರಪಂಚದವರಂತೂ ಲೌಕಿಕ ಗುರು ಯಾರನ್ನು ಮಹಾನಾತ್ಮನೆಂದು ಹೇಳ್ತಾರೆ, ಅವರಿಂದ ಒಂದು ವರದಾನ ಪಡೆಯಲು ಎಷ್ಟೊಂದು ಪ್ರಯತ್ನ ಪಡ್ತಾರೆ. ಮತ್ತು ತಂದೆಯಂತೂ ಜನ್ಮತಃ ಸಹಜ ವರದಾನಗಳಿಂದ ಸಂಪನ್ನ ಮಾಡಿದ್ದಾರೆ. ಶ್ರೇಷ್ಠ ಭಾಗ್ಯವನ್ನು ಭಗವಂತ ತಂದೆ ನಮ್ಮ ಮೇಲೆ ಇಷ್ಟೊಂದು ಬಲಿಹಾರಿ ಆಗ್ತಾರೆಂದು ಕನಸಿನಲ್ಲಿ ಯೋಚಿಸಿದ್ದೀರಾ?
ಭಕ್ತರು ಭಗವಂತನ ಗುಣಗಾನ ಮಾಡ್ತಾರೆ ಮತ್ತು ತಾವು ಅದೃಷ್ಟವಂತ ಮಕ್ಕಳ ಗುಣಗಾನವನ್ನು ಸ್ವಯಂ ಭಗವಂತ ತಂದೆ ಮಾಡ್ತಾರೆ. ಈಗಲೂ ಸಹ ತಾವೆಲ್ಲರೂ ಭಿನ್ನ ಭಿನ್ನ ದೇಶದಿಂದ ಯಾವ ವಿಮಾನದಲ್ಲಿ ಬಂದಿದ್ದೀರಿ? ಸ್ಥೂಲ ವಿಮಾನದಲ್ಲಿಯೋ ಅಥವಾ ಪರಮಾತ್ಮ ಪ್ರೀತಿಯ ವಿಮಾನದಲ್ಲಿ ಎಲ್ಲ ಕಡೆಯಿಂದ ಬಂದು ತಲುಪಿದ್ದೀರಾ? ಪರಮಾತ್ಮನ ವಿಮಾನ ಎಷ್ಟೊಂದು ಸಹಜವಾಗಿ ಕರೆದುಕೊಂಡು ಬರ್ತದೆ, ಯಾವುದೇ ಕಷ್ಟವಿಲ್ಲ. ಎಲ್ಲರೂ ಪರಮಾತ್ಮ ಪ್ರೀತಿಯ ವಿಮಾನದಲ್ಲಿ ತಲುಪಿದ್ದೀರಿ. ಅದಕ್ಕಾಗಿ ಶುಭಾಶಯಗಳು, ಶುಭಾಶಯಗಳು, ಶುಭಾಶಯಗಳು. ಬಾಪ್ದಾದಾರವರು ಒಂದೊಂದು ಮಗುವನ್ನು ನೋಡಿ ಭಲೆ ಮೊದಲನೆಯ ಬಾರಿ ಬಂದಿರಬಹುದು, ಬಹಳ ಕಾಲದಿಂದ ಬರುತ್ತಿರಬಹುದು, ಆದರೆ ಬಾಪ್ದಾದ ಒಂದೊಂದು ಮಗುವಿನ ವಿಶೇಷತೆಯನ್ನು ತಿಳಿದಿದ್ದಾರೆ. ಬಾಪ್ದಾದರವರ ಯಾವುದೇ ಮಗು, ಭಲೆ ಚಿಕ್ಕವರಿರಲಿ, ದೊಡ್ಡವರಿರಲಿ, ಮಹಾವೀರರಿರಲಿ, ಪುರುಷಾರ್ಥಿಗಳಿರಲಿ, ಆದರೆ ಪ್ರತಿಯೊಂದು ಮಗು ಪ್ರಿಯವಾದ ಮಕ್ಕಳಾಗಿದ್ದಾರೆ. ಏಕೆ? ತಾವಂತೂ ತಂದೆಯನ್ನು ಹುಡುಕಿದ್ದೀರಿ, ಸಿಗಲಿಲ್ಲ. ಆದರೆ ಬಾಪ್ದಾದರವರು ತಾವು ಪ್ರತಿಯೊಬ್ಬ ಮಗುವನ್ನು ಬಹಳ ಪ್ರೀತಿ ಸ್ನೇಹದಿಂದ ಮೂಲೆ ಮೂಲೆಯಲ್ಲಿ ಹುಡುಕಿದ್ದೇವೆ. ನೀವೆಲ್ಲರೂ ಪ್ರಿಯರಾಗಿದ್ದೀರಿ, ಅದಕ್ಕಾಗಿ ಹುಡುಕಿದೆವು. ಏಕೆಂದರೆ ತಂದೆಗೆ ತಿಳಿದಿದೆ, ನನ್ನ ಯಾವುದೇ ಒಂದು ಮಗು ಯಾರಲ್ಲಿ ಯಾವುದೇ ವಿಶೇಷತೆ ಇಲ್ಲದಂತಹ ಮಕ್ಕಳು ಯಾರೂ ಇಲ್ಲ. ಯಾವುದೋ ವಿಶೇಷತೆಯೇ ಕರೆತಂದಿದೆ. ಕೊನೆ ಪಕ್ಷ ಗುಪ್ತ ರೂಪದಿಂದ ಬಂದಿರುವಂತಹ ತಂದೆಯನ್ನು ಅರ್ಥ ಮಾಡಿಕೊಂಡಿದ್ದೀರಿ. ನನ್ನ ಬಾಬಾ ಎಂದು ಹೇಳಿದ್ದೀರಿ. ಎಲ್ಲರೂ ನನ್ನ ಬಾಬಾ ಎಂದು ಹೇಳ್ತೀರಲ್ಲವೇ? ನಿನ್ನ ಬಾಬಾ ಎಂದು ಹೇಳುವವರು ಯಾರಾದರೂ ಇದ್ದೀರಾ? ಎಲ್ಲರೂ ನನ್ನ ಬಾಬಾ ಎಂದು ಹೇಳ್ತೀರಿ ಅಂದಾಗ ಇದು ವಿಶೇಷತೆಯಲ್ಲವೇ? ಇಷ್ಟು ದೊಡ್ಡ ದೊಡ್ಡ ವಿಜ್ಞಾನಿಗಳು, ದೊಡ್ಡ ದೊಡ್ಡ ವಿ ಐ ಪಿಗಳು ತಿಳಿದುಕೊಳ್ಳಲು ಸಾಧ್ಯವಾಗಲಿಲ್ಲ. ಆದರೆ ತಾವೆಲ್ಲರೂ ಅರಿತುಕೊಂಡಿರಲ್ಲವೇ? ತನ್ನವರನ್ನಾಗಿ ಮಾಡಿಕೊಂಡಿರಲ್ಲವೇ? ತಂದೆಯೂ ಸಹ ತನ್ನವರನ್ನಾಗಿ ಮಾಡಿಕೊಂಡರು. ಇದೇ ಖುಷಿಯಲ್ಲಿ ಪಾಲನೆಯನ್ನು ಪಡೆಯುತ್ತಾ ಹಾರುತ್ತಿರುತ್ತೀರಲ್ಲವೇ? ಹಾರುತ್ತಿದ್ದೀರಿ, ನಡೆಯುತ್ತಿಲ್ಲ, ಹಾರುತ್ತಿದ್ದೀರಿ. ಏಕೆಂದರೆ ನಡೆಯೋದರಿಂದ ತಂದೆಯ ಜೊತೆ ತಮ್ಮ ಮನೆಗೆ ಹೋಗಲು ಸಾಧ್ಯವಿಲ್ಲ. ಏಕೆಂದರೆ ತಂದೆಯಂತೂ ಹಾರುವವರಾಗಿದ್ದಾರೆ. ಅಂದಾಗ ನಡೆಯುವವರು ಹೇಗೆ ಜೊತೆಯಲ್ಲಿ ತಲುಪುತ್ತಾರೆ? ಆದ್ದರಿಂದ ತಂದೆ ಎಲ್ಲ ಮಕ್ಕಳಿಗೆ ಯಾವ ವರದಾನ ಕೊಡ್ತೇವೆ? ಫರಿಷ್ಠಾ ಸ್ವರೂಪ ಭವ. ಫರಿಷ್ಠ ಹಾರುತ್ತದೆ, ನಡೆಯೋದಿಲ್ಲ, ಹಾರುತ್ತದೆ. ಅಂದಾಗ ತಾವೆಲ್ಲರೂ ಹಾರುವ ಕಲೆ ಉಳ್ಳವರ ಆಗಿದ್ದೀರಲ್ಲವೇ? ಆಗಿದ್ದೀರಾ? ಯಾರು ಹಾರುವ ಕಲೆಯಲ್ಲಿದ್ದೀರಿ ಅವರು ಕೈ ಎತ್ತಿ.
ಕೆಲವೊಮ್ಮೆ ನಡೆಯುವ ಕಲೆ, ಕೆಲವೊಮ್ಮೆ ಹಾರುವ ಕಲೆಯೋ? ಈ ರೀತಿ ಇರಬಾರದು. ಸದಾ ಹಾರುವ ಕಲೆ. ಡಬಲ್ ಲೈಟ್ ಆಗಿದ್ದೀರಲ್ಲವೇ? ಏಕೆ? ಯೋಚಿಸಿ. ತಂದೆ ತಮ್ಮೆಲ್ಲರಿಂದ ಗ್ಯಾರಂಟಿ ತೆಗೆದುಕೊಂಡಿದ್ದಾರೆ. ಯಾವುದೇ ಪ್ರಕಾರದ ಹೊರೆ ಒಂದು ವೇಳೆ ಮನಸ್ಸಿನಲ್ಲಿ ಬುದ್ಧಿಯಲ್ಲಿದ್ದರೆ ತಂದೆಗೆ ಕೊಟ್ಟು ಬಿಡಿ. ತಂದೆ ತೆಗೆದುಕೊಳ್ಳಲು ಬಂದಿದ್ದಾರೆ. ತಂದೆಗೆ ಹೊರೆಯನ್ನು ಕೊಟ್ಟಿದ್ದೀರೋ ಅಥವಾ ಸ್ವಲ್ಪ ಸಂಭಾಲನೆ ಮಾಡಿಕೊಂಡು ಇಟ್ಟುಕೊಂಡಿದ್ದೀರೋ? ಯಾವಾಗ ತೆಗೆದುಕೊಳ್ಳುವವರು ತೆಗೆದುಕೊಳ್ಳುತ್ತಿದ್ದಾರೆ. ಹೊರೆಯನ್ನು ಕೊಡುವುದರಲ್ಲಿ ಯೋಚಿಸುವ ಮಾತೇನಿದೆ? ಹೊರೆಯನ್ನು ಸಂಭಾಲನೆ ಮಾಡುವುದು ಅರವತ್ಮೂರು ಜನ್ಮದ ಅಭ್ಯಾಸವಾಗಿದೆ. ಅಂದಾಗ ಕೆಲವು ಮಕ್ಕಳು ಕೆಲವೊಮ್ಮೆ ಹೇಳ್ತಾರೆ, ನಮಗೆ ಇಷ್ಟವಿಲ್ಲ, ಆದರೆ ಅಭ್ಯಾಸವಾಗಿದೆ. ಈಗ ಬಲಹೀನರಲ್ಲ, ಬಲಹೀನರೋ ಅಥವಾ ಶಕ್ತಿಶಾಲಿಗಳು ಎಂದು ಬಲಹೀನರಾಗಬಾರದು, ಶಕ್ತಿಶಾಲಿಗಳಾಗಬೇಕು. ಶಕ್ತಿಯರು ಬಲಶಾಲಿಗಳೋ ಬಲಹೀನರಾಗಿದ್ದೀರೋ? ಶಕ್ತಿಶಾಲಿಗಳಲ್ಲವೇ? ಮುಂದೆ ಕುಳಿತಿರುವವರು ಏನಾಗಿದ್ದೀರಿ? ಶಕ್ತಿಶಾಲಿಗಳಿದ್ದೀರಲ್ಲವೇ? ಹೊರೆಯನ್ನಿಟ್ಟುಕೊಳ್ಳುವುದು ಇಷ್ಟವಾಗುತ್ತದೆ ಏನು? ಹೊರೆಯೊಂದಿಗೆ ನಿಮ್ಮ ಮನಸ್ಸಾಗಿದೆಯೇ? ಬಿಟ್ಟರೆ ಬಿಡುಗಡೆಯಾಗ್ತದೆ, ಬಿಡಲಿಲ್ಲವೆಂದರೆ ಬಿಡೋದಿಲ್ಲ. ಬಿಡುವುದರ ಸಾಧನವಾಗಿದೆ ದೃಢ ಸಂಕಲ್ಪ. ಕೆಲವು ಮಕ್ಕಳು ಹೇಳ್ತಾರೆ, ದೃಢ ಸಂಕಲ್ಪವನ್ನೇನೋ ಮಾಡ್ತೇವೆ, ಆದರೆ ಆದರೆ ಕಾರಣವೇನು? ಆದರೆ ದೃಢ ಸಂಕಲ್ಪವನ್ನೇನೋ ಮಾಡ್ತೀರಿ, ಮಾಡಿರುವಂತಹ ದೃಢ ಸಂಕಲ್ಪವನ್ನು ರಿವೈಸ್ ಮಾಡಿಕೊಳ್ಳೋದಿಲ್ಲ. ಮತ್ತೆ ಮತ್ತೆ ಮನಸ್ಸಿನಲ್ಲಿ ನೆನಪಿಸಿಕೊಳ್ಳಿ ಮತ್ತು ಅನುಭೂತಿ ಮಾಡಿ. ಹೊರೆ ಎಂದರೆ ಏನು ಮತ್ತು ಡಬಲ್ ಲೈಟ್ನ ಅನುಭೂತಿ ಏನು? ಅನುಭೂತಿ ಮಾಡುವ ಕೋರ್ಸನ್ನು ಈಗ ಸ್ವಲ್ಪ ಅಂಡರ್ಲೈನ್ ಮಾಡಿಕೊಳ್ಳಿ. ಹೇಳುವುದು ಮತ್ತು ಯೋಚಿಸುವುದನ್ನು ಮಾಡ್ತೀರಿ, ಆದರೆ ಮನಪೂರ್ವಕವಾಗಿ ಅನುಭೂತಿ ಮಾಡಿ. ಹೊರೆ ಎಂದರೇನು ಮತ್ತು ಡಬಲ್ ಲೈಟ್ ಏನಾಗಿರ್ತದೆ? ಅಂತರವನ್ನು ಮುಂದಿಟ್ಟುಕೊಳ್ಳಿ. ಏಕೆಂದರೆ ಬಾಪ್ದಾದ ಸಮಯದ ಸಮೀಪತೆಯ ಪ್ರಮಾಣ ಪ್ರತಿಯೊಬ್ಬ ಮಗುವಿನಲ್ಲಿ ಏನನ್ನು ನೋಡಲು ಬಯಸುತ್ತಾರೆ? ಏನು ಹೇಳ್ತೀರೋ ಅದನ್ನು ಮಾಡಿ ತೋರಿಸಬೇಕು. ಏನು ಯೋಚಿಸುವಿರೋ ಅದನ್ನು ಸ್ವರೂಪದಲ್ಲಿ ತರಬೇಕು. ಏಕೆಂದರೆ ತಂದೆಯ ಆಸ್ತಿ ಜನ್ಮಸಿದ್ಧ ಅಧಿಕಾರದಲ್ಲಿ ಮುಕ್ತಿ ಜೀವನ್ಮುಕ್ತಿ ಇದೆ. ತಾವು ಬಂದು ಮುಕ್ತಿ ಜೀವನ್ಮುಕ್ತಿಯ ಆಸ್ತಿಯನ್ನು ಪಡೆದುಕೊಳ್ಳಿ ಎಂದು ಎಲ್ಲರಿಗೂ ಇದೇ ನಿಮ್ ನಿಮಂತ್ರಣವನ್ನೂ ಸಹ ಕೊಡ್ತೀರಲ್ಲವೇ? ಅಂದಾಗ ಮುಕ್ತಿಧಾಮದಲ್ಲಿ ಮುಕ್ತಿಯ ಅನುಭವ ಮಾಡುವುದು ಅಥವಾ ಸತ್ಯಯುಗದಲ್ಲಿ ಜೀವನ್ಮುಕ್ತಿಯ ಅನುಭವ ಮಾಡುವುದು ಅಥವಾ ಈ ಸಂಗಮ ಯುಗದಲ್ಲಿ ಮುಕ್ತಿ ಜೀವನ್ಮುಕ್ತಿಯ ಸಂಸ್ಕಾರ ಮಾಡಿಕೊಳ್ಳುವುದು? ಏಕೆಂದರೆ ನಾವೀಗ ತನ್ನ ಈಶ್ವರೀಯ ಸಂಸ್ಕಾರದಿಂದ ದೈವಿ ಸಂಸ್ಕಾರವನ್ನಾಗಿ ರೂಪಿಸಿಕೊಳ್ಳುವವರಾಗಿದ್ದೇವೆಂದು ಹೇಳ್ತೀರಲ್ಲವೇ?
ತಮ್ಮ ಸಂಸ್ಕಾರದಿಂದ ಹೊಸ ಜಗತ್ತನ್ನು ಮಾಡ್ತಿದ್ದೀರಿ. ಈಗ ಸಂಗಮ ಯುಗದಲ್ಲಿಯೇ ಮುಕ್ತಿ ಜೀವನ್ಮುಕ್ತಿಯ ಸಂಸ್ಕಾರ ಇಮರ್ಜ್ ಆಗಬೇಕು. ಅಂದಾಗ ಸರ್ವ ಬಂಧನಗಳಿಂದ ಮನಸ್ಸು ಬುದ್ಧಿ ಮುಕ್ತವಾಗಿದೆಯೇ ಎಂದು ಪರಿಶೀಲನೆ ಮಾಡಿಕೊಳ್ಳಿ. ಈ ಬ್ರಾಹ್ಮಣ ಜೀವನದಲ್ಲಿ ಮುಕ್ತಿ ಜೀವನ್ಮುಕ್ತಿಯ ಅನುಭವ ಮಾಡುವುದೇ ಬ್ರಾಹ್ಮಣ ಜೀವನದ ಶ್ರೇಷ್ಠತೆಯಾಗಿದೆ. ಏಕೆಂದರೆ ಸತ್ಯಯುಗದಲ್ಲಿ ಜೀವನ್ಮುಕ್ತ ಜೀವನ ಬಂಧನ ಎರಡರ ಜ್ಞಾನ ಇರೋದಿಲ್ಲ. ಈಗ ಅನುಭವ ಮಾಡಲು ಸಾಧ್ಯವಿದೆ. ಜೀವನ ಬಂಧನವೆಂದರೇನು, ಜೀವನ್ಮುಕ್ತಿ ಎಂದರೆ ಏನು? ಏಕೆಂದರೆ ತಾವೆಲ್ಲರೂ ಅನೇಕ ಬಾರಿ ಪ್ರತಿಜ್ಞೆ ಮಾಡಿದ್ದೀರಿ. ಏನು ಮಾಡ್ತೀರಿ ನೆನಪಿದೆಯೇ? ಈ ಬ್ರಾಹ್ಮಣ ಜೀವನದ ಲಕ್ಷ್ಯವೇನೆಂದು ಯಾರನ್ನೇ ಕೇಳಿದರೆ ಏನು ಉತ್ತರ ಕೊಡ್ತೀರಿ? ತಂದೆಯ ಸಮಾನರಾಗುವುದು ಪಕ್ಕಾ ಅಲ್ಲವೇ? ತಂದೆಯ ಸಮಾನರಾಗಬೇಕಲ್ಲವೇ? ಅಥವಾ ಸ್ವಲ್ಪ ಸ್ವಲ್ಪ ಆಗಬೇಕಾ? ಸಮಾನರಾಗಬೇಕಲ್ಲವೇ? ಸಮಾನರಾಗಬೇಕಾ ಅಥವಾ ಸ್ವಲ್ಪ ನಡೆಯುವವರೆಗೆ ಸಮಾನರೆಂದು ಹೇಳುವುದಿಲ್ಲ ತಾನೆ? ಅಂದಾಗ ತಂದೆ ಮುಕ್ತರಾಗಿದ್ದಾರೋ ಅಥವಾ ಬಂಧನದಲ್ಲಿದ್ದಾರೆಯೋ? ಅಂದಾಗ ಯಾವುದೇ ಪ್ರಕಾರದ ದೇಹದ ಯಾವುದೇ ದೇಹದ ಸಂಬಂಧದ ಮಾತಾ ಪಿತಾ ಬಂಧು ಸಖ ಇಲ್ಲ. ದೇಹದ ಜೊತೆ ಯಾವುದೆಲ್ಲ ಕರ್ಮೇಂದ್ರಿಯಗಳ ಸಂಬಂಧವಿದೆಯೋ ಆ ಯಾವುದೇ ಕರ್ಮೇಂದ್ರಿಯದ ಸಂಬಂಧದ ಬಂಧನ, ಅಭ್ಯಾಸದ ಬಂಧನ, ಸ್ವಭಾವದ ಬಂಧನ, ಹಳೆಯ ಸಂಸ್ಕಾರದ ಬಂಧನವಿದೆ ಎಂದರೆ ತಂದೆಯ ಸಮಾನ ಹೇಗಾದಿರಿ? ಮತ್ತು ಪ್ರತಿದಿನ ನಾವು ತಂದೆಯ ಸಮಾನರಾಗಲೇಬೇಕೆಂದು ಪ್ರತಿಜ್ಞೆ ಮಾಡ್ತೀರಿ. ಕೈ ಎತ್ತಿಸಿದಾಗ ಎಲ್ಲರೂ ಏನು ಹೇಳ್ತೀರಿ? ಲಕ್ಷ್ಮೀನಾರಾಯಣರಾಗಬೇಕು, ಬಹಳ ಒಳ್ಳೊಳ್ಳೆಯ ಪ್ರತಿಜ್ಞೆ ಮಾಡುತ್ತಾರೆಂದು ಬಾಪ್ತಾದರವರಿಗೆ ಖುಷಿಯಾಗ್ತದೆ. ಆದರೆ ವಾಯಿದೆಯ ಲಾಭವನ್ನು ತೆಗೆದುಕೊಳ್ಳೋದಿಲ್ಲ. ವಾಯಿದೆ ಮತ್ತು ಲಾಭದ ಬ್ಯಾಲೆನ್ಸ್ ತಿಳಿದಿಲ್ಲ. ವಾಯಿದೆಯ ಫೈಲ್ ಬಾಪ್ತಾದರವರ ಬಳಿ ಬಹಳ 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 ದೊಡ್ಡದಿದೆ. ಎಲ್ಲರದ್ದೂ ಫೈಲ್ ಇದೆ. ಹಾಗೆಯೇ ವಾಯಿದೆಯ ಫೈಲ್ ಬ್ಯಾಲೆನ್ಸ್ ಇರಲಿ. ಬ್ಯಾಲೆನ್ಸ್ ಇದ್ದಾಗ ಎಷ್ಟೊಂದು ಚೆನ್ನಾಗಿರ್ತದೆ. ಸೇವಾ ಕೇಂದ್ರದ ಟೀಚರ್ಸ್ ಕುಳಿತಿದ್ದಾರಲ್ಲವೇ? ಇವರು ಸಹ ಸೇವಾ ಕೇಂದ್ರದ ನಿವಾಸಿಗಳು ಕುಳಿತಿದ್ದಾರೆ. ತಂದೆಯ ಸಮಾನರಾಗಿದ್ದೀರಲ್ಲವೇ? ಸೇವಾ ಕೇಂದ್ರದ ನಿಮಿತ್ತ ಮಕ್ಕಳು ಸಮಾನರಾಗಬೇಕಲ್ಲವೇ? ಇದ್ದೀರಾ? ಹಾಗೆಯೇ ಇದ್ದೀರಿ. ಆದರೆ ಕೆಲವೊಮ್ಮೆ ಸ್ವಲ್ಪ ಬಿಗುಮಾನವಾಗುತ್ತದೆಯೇ? ಬಾಪ್ದಾದ ಎಲ್ಲ ಮಕ್ಕಳ ಇಡೀ ದಿನದ ಸ್ಥಿತಿಗತಿಯನ್ನು ನೋಡುತ್ತಿರುತ್ತಾರೆ. ತಮ್ಮ ದಾದಿಯೂ ಸಹ ವತನದಲ್ಲಿದ್ದಾರಲ್ಲವೇ? ದಾದಿಯವರು ನೋಡುತ್ತಿದ್ದರು. ಆಗ ಏನು ಹೇಳ್ತಿದ್ದರು ಗೊತ್ತಿದೆಯೇ? ಬಾಬಾ ಹೀಗೂ ಸಹ ಇರುತ್ತಾರೆಯೇ ಎಂದು ಹೇಳ್ತಿದ್ದರು. ಹೀಗಾಗುತ್ತದೆ, ಹೀಗೆ ಮಾಡ್ತಾರೆ, ನೀವು ನೋಡುತ್ತಿರುತ್ತೀರಾ?
ಕೇಳಿದಿರಾ ನಿಮ್ಮ ದಾದಿ ಏನು ನೋಡಿದರು? ಈಗ ಬಾಪ್ತಾದರವರು ಇದನ್ನೇ ನೋಡಲು ಬಯಸ್ತೇವೆ. ಒಂದೊಂದು ಮಗು ಮುಕ್ತಿ ಜೀವನ್ಮುಕ್ತಿಯ ಆಸ್ತಿಗೆ ಅಧಿಕಾರಿಗಳಾಗಲಿ, ಏಕೆಂದರೆ ಆಸ್ತಿ ಸಿಗ್ತದೆ. ಸತ್ಯಯುಗದಲ್ಲಂತೂ ಸ್ವಾಭಾವಿಕ ಜೀವನವಿರ್ತದೆ. ಈಗಿನ ಅಭ್ಯಾಸದ ಸ್ವಾಭಾವಿಕ ಜೀವನವಾದರೆ ಆಸ್ತಿಗೆ ಅಧಿಕಾರಿತನ ಈಗ ಸಂಗಮ ಯುಗದಲ್ಲಿದೆ. ಆದ್ದರಿಂದ ಬಾಪ್ದಾದ ಇದನ್ನೇ ಬಯಸ್ತೇವೆ. ಪ್ರತಿಯೊಬ್ಬರೂ ತನ್ನನ್ನು ಪರಿಶೀಲಿಸಿಕೊಳ್ಳಿ. ಯಾವುದೇ ಬಂಧನ ಸೆಳೆಯು ಸೆಳೆಯುತ್ತಿದೆ ಎಂದರೆ ಕಾರಣವನ್ನು ಯೋಚಿಸಿ. ಕಾರಣದ ಜೊತೆ ನಿವಾರಣೆಯನ್ನೂ ಸಹ ಯೋಚಿಸಿ. ನಿವಾರಣೆಯನ್ನು ಬಾಪ್ತಾದರವರ ಅನೇಕ ಬಾರಿ ಭಿನ್ನ ಭಿನ್ನ ರೂಪದಿಂದ ನೋಡ್ತಿದ್ದೇವೆ. ಸರ್ವಶಕ್ತಿಗಳ ವರದಾನವನ್ನು ಕೊಟ್ಟಿದ್ದೇವೆ. ಸರ್ವ ಗುಣಗಳ ಖಜಾನೆಯನ್ನು ಕೊಟ್ಟಾಗಿದೆ. ಖಜಾನೆಯನ್ನು ಉಪಯೋಗಿಸುವುದರಿಂದ ಖಜಾನೆ ವೃದ್ಧಿ ಆಗ್ತದೆ. ಎಲ್ಲರ ಬಳಿ ಖಜಾನೆ ಇದೆ. ಬಾಪ್ತಾದರವರು ನೋಡಿದ್ದೇವೆ. ಪ್ರತಿಯೊಬ್ಬರ ಸ್ಟಾಕನ್ನು ಸಹ ನೋಡ್ತೇವೆ. ಬುದ್ಧಿಯು ಸ್ಟಾಕ್ ರೂಮ್ ಆಗಿದೆ ಅಂದಾಗ ಬಾಪ್ದಾದ ಎಲ್ಲರದ್ದು ನೋಡಿದ್ದೇವೆ, ಸ್ಟಾಕ್ನಲ್ಲಿದೆ, ಆದರೆ ಖಜಾನೆಯನ್ನು ಸಮಯದಲ್ಲಿ ಉಪಯೋಗಿಸುವುದಿಲ್ಲ. ಕೇವಲ ಪಾಯಿಂಟ್ ರೂಪದಿಂದ ಯೋಚಿಸುತ್ತೀರಿ. ಹಾ, ಇದನ್ನು ಮಾಡಬಾರದು, ಇದನ್ನು ಮಾಡಬೇಕು ಎಂದು ಪಾಯಿಂಟ್ನ ರೂಪದಲ್ಲಿ ಬಳಸ್ತೀರಿ, ಯೋಚಿಸುತ್ತೀರಿ. ಆದರೆ ಪಾಯಿಂಟ್ ಆಗಿ ಪಾಯಿಂಟನ್ನು ಉಪಯೋಗಿಸೋದಿಲ್ಲ. ಅದರಿಂದ ಪಾಯಿಂಟ್ ಹಾಗೆಯೇ ಉಳಿದು ಬಿಡುತ್ತದೆ. ಬಿಂದುವಾಗಿ ಉಪಯೋಗಿಸಿದ್ದೇ ಆದರೆ ನಿವಾರಣೆಯಾಗ್ತದೆ. ಇದನ್ನು ಮಾಡಬಾರದು ಎಂದು ಹೇಳುತ್ತಲೂ ಇರ್ತೀರಿ, ಆದರೆ ಮರೆತು ಬಿಡ್ತೀರಿ. ಹೇಳುವುದರ ಜೊತೆಗೆ ಮರೆತು ಬಿಡ್ತೀರಿ. ಇಷ್ಟೂ ಸಹಜ ವಿಧಿಯನ್ನು ತಿಳಿಸಲಾಗಿದೆ. ಸಂಗಮಯುಗದಲ್ಲಿ ಇರುವುದೇ ಕೇವಲ ಬಿಂದುವಿನ ಅದ್ಭುತ. ಕೇವಲ ಬಿಂದುವನ್ನು ಉಪಯೋಗಿಸಿ, ಮತ್ತೆ ಯಾವುದೇ ಚಿಹ್ನೆಯ ಅವಶ್ಯಕತೆ ಇಲ್ಲ. ಮೀರ್ ಮೂರು ಬಿಂದುಗಳನ್ನು ಉಪಯೋಗಿಸಿ, ಆತ್ಮ ಬಿಂದು, ತಂದೆ ಬಿಂದು, ಡ್ರಾಮಾ ಬಿಂದು. ಮೂರು ಬಿಂದುಗಳನ್ನು ಉಪಯೋಗಿಸಿದ್ದೇ ಆದರೆ ತಂದೆಯ ಸಮಾನರಾಗುವುದು ಯಾವುದೇ ಕಷ್ಟವಿಲ್ಲ. ಬಿಂದುವನ್ನಿಡಲು ಬಯಸುತ್ತೀರಿ, ಆದರೆ ಇಡುವ ಸಮಯದಲ್ಲಿ ಕೈ ಅಲುಗಾಡುತ್ತದೆ, ಪ್ರಶ್ನಾರ್ಥಕ ಚಿಹ್ನೆ ಆಗ್ತದೆ ಅಥವಾ ಆಶ್ಚರ್ಯದ ರೇಖೆ ಆಗ್ತದೆ. ಅಲ್ಲಿ ಕೈ ಅಲುಗಾಡ್ತದೆ, ಇಲ್ಲಿ ಬುದ್ಧಿ ಅಲುಗಾಡ್ತದೆ. ಇಲ್ಲವೆಂದರೆ ಮೂರು ಬಿಂದುವನ್ನು ಸ್ಮೃತಿಯಲ್ಲಿಟ್ಟುಕೊಳ್ಳುವುದು ಕಷ್ಟವಿದೆಯೇ? ಕಷ್ಟವಿದೆಯೇ? ಬಾಪ್ತಾದರವರು ಮತ್ತೊಂದು ಸಹಜ ಯುಕ್ತಿಯನ್ನೂ ಸಹ ತಿಳಿಸಿದ್ದೇವೆ. ಅದೇನು? ಆಶೀರ್ವಾದ ಕೊಡಿ, ಆಶೀರ್ವಾದವನ್ನು ತೆಗೆದುಕೊಳ್ಳಿ. ಯೋಗ ಶಕ್ತಿಶಾಲಿಯಾಗಿರೋದಿಲ್ಲ, ಧಾರಣೆಗಳು ಸ್ವಲ್ಪ ಕಡಿಮೆಯಾಗ್ತದೆ, ಭಾಷಣ ಮಾಡಲು ಸಾಹಸವಿರೋದಿಲ್ಲ. ಆದರೆ ಆಶೀರ್ವಾದವನ್ನು ಕೊಡಿ, ಆಶೀರ್ವಾದ ತೆಗೆದುಕೊಳ್ಳಿ. ಒಂದು ಮಾತನ್ನು ಮಾಡಿ ಮತ್ತೆಲ್ಲವನ್ನು ಬಿಟ್ಟು ಬಿಡಿ. ಒಂದು ಮಾತನ್ನು ಮಾಡಿ ಆಶೀರ್ವಾದವನ್ನು ತೆಗೆದುಕೊಳ್ಳಬೇಕು, ಆಶೀರ್ವಾದ ಕೊಡಬೇಕು. ಏನೇ ಆಗಲಿ, ಯಾರು ಏನನ್ನೇ ಕೊಡಲಿ, ಆದರೆ ನಾನು ಆಶೀರ್ವಾದ ಕೊಡಬೇಕು, ಆಶೀರ್ವಾದ ತೆಗೆದುಕೊಳ್ಳಬೇಕು. ಒಂದು ಮಾತನ್ನು ಪಕ್ಕಾ ಮಾಡಿಕೊಳ್ಳಿ, ಇದರಲ್ಲಿ ಎಲ್ಲವೂ ಬಂದು ಬಿಡ್ತದೆ. ಒಂದು ವೇಳೆ ಆಶೀರ್ವಾದವನ್ನು ಕೊಡ್ತೀರಿ ಮತ್ತು ಆಶೀರ್ವಾದ ತೆಗೆದುಕೊಳ್ಳುತ್ತೀರೆಂದರೆ ಇದರಲ್ಲಿ ಶಕ್ತಿಗಳು ಮತ್ತು ಗುಣ ಬರುವುದಿಲ್ಲವೇನು? ಸ್ವಾಭಾವಿಕವಾಗಿ ಬರುತ್ತದೆಯಲ್ಲವೇ? ಒಂದೇ ಲಕ್ಷ್ಯವನ್ನಿಟ್ಟುಕೊಳ್ಳಿ, ಮಾಡಿ ನೋಡಿ. ಒಂದು ದಿನ ಅಭ್ಯಾಸ ಮಾಡಿ ನೋಡಿ, ನಂತರ ಏಳು ದಿನ ಮಾಡಿ ನೋಡಿ. ಅನ್ಯ ಯಾವುದೇ ಮಾತು ಬುದ್ಧಿಗೆ ಬರುವುದಿಲ್ಲವೆಂದರೆ ಬಿಟ್ಟು ಬಿಡಿ. ಒಂದಂತೂ ಬರ್ತದೆ. ಏನೇ ಆಗಲಿ ಆಶೀರ್ವಾದ ಕೊಡಿ, ಆಶೀರ್ವಾದ ತೆಗೆದುಕೊಳ್ಳಿ. ಇದನ್ನು ಮಾಡಲು ಸಾಧ್ಯವಿದೆಯೇ ಅಥವಾ ಇಲ್ಲವೋ? ಮಾಡಲು ಸಾಧ್ಯವಿದೆಯೇ? ಒಳ್ಳೆಯದು. ಯಾವಾಗ ಇಲ್ಲಿಂದ ಹೋಗುವಿರೋ ಆಗ ಪ್ರಯತ್ನ ಪಡಬೇಕು. ಇದರಲ್ಲಿ ಎಲ್ಲರೂ ತಾನಾಗಿಯೇ ಯೋಗಯುಕ್ತರಾಗಿರುತ್ತೀರಿ. ಏಕೆಂದರೆ ವ್ಯರ್ಥ ಕರ್ಮವನ್ನು ಮಾಡುವುದೇ ಇಲ್ಲವೆಂದರೆ ಯೋಗಯುಕ್ತರಾಗಿ ಆಗಿಬಿಡುತ್ತೀರಲ್ಲವೇ? ಆದರೆ ಆಶೀರ್ವಾದ ಕೊಡಬೇಕು, ಆಶೀರ್ವಾದ ಕೊಡಬೇಕೆಂದು ಲಕ್ಷ್ಯವನ್ನಂತೂ ಇಟ್ಟುಕೊಳ್ಳಿ. ಯಾರು ಏನೇ ಕೊಡಲಿ, ಶಾಪವೇ ಸಿಗಲಿ, ಕ್ರೋಧದ ಮಾತೂ ಸಹ ಬರ್ತದೆ. ಏಕೆಂದರೆ ವಾಯಿದೆ ಮಾಡಿದ್ದೀರಲ್ಲವೇ? ಅಂದಾಗ ಇವರು ವಾಯಿದೆ ಮಾಡುತ್ತಿದ್ದಾರೆಂದು ಮಾಯೆಯೂ ಸಹ ಕೇಳಿಸಿಕೊಳ್ಳುತ್ತಿದೆ. ಅದು ಸಹ ತನ್ನ ಕೆಲಸವನ್ನು ಮಾಡುತ್ತದೆಯಲ್ಲವೇ? ಮಾಯಾಜೀತರಾಗಿದ್ದೇ ಆದರೆ ಮತ್ತೆ ಮಾಡುವುದಿಲ್ಲ. ಈಗ ಮಾಯಾಜೀತರಾಗುತ್ತಿದ್ದೀರಿ, ಆದ್ದರಿಂದ ಅದು ತನ್ನ ಕೆಲಸವನ್ನು ಮಾಡುತ್ತದೆ. ಆದರೆ ನಾನು ಆಶೀರ್ವಾದವನ್ನು ಕೊಡಬೇಕು, ಆಶೀರ್ವಾದ ತೆಗೆದುಕೊಳ್ಳಬೇಕು, ಇದು ಸಾಧ್ಯವಿದೆಯೇ? ಸಾಧ್ಯವಿದೆಯೇ? ಸಾಧ್ಯವಿದೆ ಎನ್ನುವವರು ಕೈ ಎತ್ತಿ. ಒಳ್ಳೆಯದು. ಶಕ್ತಿಯರು ಕೈ ಎತ್ತಿರಿ. ಹಾ, ಸಾಧ್ಯವಿದೆ. ಎಲ್ಲ ಕಡೆಯ ಟೀಚರ್ಸ್ ಬಂದಿದ್ದೀರಲ್ಲವೇ? ಎಲ್ಲ ಕಡೆಯ ಟೀಚರ್ಸ್ ಬಂದಿದ್ದೀರಲ್ಲವೇ? ನೀವು ನಿಮ್ಮ ದೇಶಕ್ಕೆ ಹೋಗುತ್ತೀರೆಂದರೆ ಮೊಟ್ಟ ಮೊದಲು ಎಲ್ಲರಿಗೂ ಒಂದು ವಾರ ಇದೇ ಹೋಮ್ವರ್ಕ್ ಮಾಡಿಸಬೇಕು ಮತ್ತು ಫಲಿತಾಂಶ ಕಳು ಕಳಿಸಬೇಕು. ಎಷ್ಟು ಜನರು ತರಗತಿಯಲ್ಲಿರ್ತಾರೆ, ಎಷ್ಟು ಜನರು ಓಕೆ ಆಗಿದ್ದಾರೆ, ಎಷ್ಟು ಜನ ಕಚ್ಚಾ ಇದ್ದಾರೆ ಮತ್ತು ಪಕ್ಕಾ ಇದ್ದಾರೆ. ಓಕೆ, ಮಧ್ಯದಲ್ಲಿ ಲೈನ್ ಹಾಕಬೇಕು. ಇಷ್ಟೇ ಸಮಾಚಾರವನ್ನು ಕೊಡಿ. ಇಷ್ಟು ಜನರಿದ್ದಾರೆ, ಓಕೆ, ಇಷ್ಟು ಜನರಲ್ಲಿ ಓಕೆಗೆ ಗೆರೆ ಎಳೆದಿದೆ. ಇದರಲ್ಲಿ ನೋಡಿಕೊಳ್ಳಿ. ಡಬಲ್ ವಿದೇಶಿಗಳು ಬಂದಿದ್ದೀರಲ್ಲವೇ? ಅಂದಾಗ ಡಬಲ್ ಕೆಲಸವನ್ನು ಮಾಡುವವರಲ್ಲವೇ? ಒಂದು ವಾರ ಫಲಿತಾಂಶವನ್ನು ಕಳಿಸಿ ಮತ್ತೆ ಬಾಪ್ದಾದ ನೋಡ್ತೇವೆ. ಸಹಜವೇ? ಸಹಜವಲ್ಲವೇ? ಕಷ್ಟವಲ್ಲ ತಾನೆ? ಮಾಯೆ ಬರ್ತದೆ. ತಾವು ಹೇಳ್ತೀರಿ, ಬಾಬಾ ನನಗೆ ಮೊದಲು ಎಂದೂ ಸಹ ಬರುತ್ತಿರಲಿಲ್ಲ, ಈಗ ಬರುತ್ತಿದೆ, ಇದಾಗುತ್ತಿದೆ. ಆದರೆ ದೃಢ ನಿಶ್ಚಯವುಳ್ಳವರಿಗೆ ನಿಶ್ಚಿತ ವಿಜಯವಿದೆ. ದೃಢತೆಯ ಫಲ ಸಫಲತೆಯಾಗಿದೆ. ಸಫಲತೆಯಾಗದಿರಲು ಕಾರಣ ದೃಢತೆಯ ಕೊರತೆಯಾಗಿದೆ. ದೃಢತೆಯ ಸಫಲತೆಯನ್ನು ಮಾಡಿಕೊಳ್ಳಬೇಕು. ಹೇಗೆ ಸೇವೆಯನ್ನು ಒಲವು ಉತ್ಸಾಹದಿಂದ ಮಾಡುತ್ತಿದ್ದೀರಿ, ಹಾಗೆಯೇ ಸ್ವಯಂ ಪ್ರತಿ ಸೇವೆ, ಸ್ವಸೇವೆ ಹಾಗೂ ವಿಶ್ವಸೇವೆ. ಸ್ವಸೇವೆ ಅರ್ಥಾತ್ ಪರಿಶೀಲಿಸಿಕೊಳ್ಳುವುದು ಮತ್ತು ತನ್ನನ್ನು ತಂದೆಯ ಸಮಾನ ಮಾಡಿಕೊಳ್ಳುವುದು. ಯಾವುದೇ ಕೊರತೆ ಬಲಹೀನತೆಯನ್ನು ತಂದೆಗೆ ಕೊಟ್ಟು ಬಿಡಬೇಕಲ್ಲವೇ? ಏಕೆ ಇಟ್ಟುಕೊಂಡಿದ್ದೀರಿ? ತಂದೆಗೆ ಇಷ್ಟವಾಗೋದಿಲ್ಲ. ಏಕೆಂದರೆ ಬಲಹೀನತೆಯನ್ನು ಇಟ್ಟುಕೊಳ್ಳುತ್ತೀರಾ, ಕೊಟ್ಟು ಬಿಡಿ. ಕೊಡುವಂತಹ ಸಮಯದಲ್ಲಿ ಚಿಕ್ಕ ಮಗುವಾಗಿ ಬಿಡಿ. ಹೇಗೆ ಚಿಕ್ಕ ಮಗು ಯಾವುದೇ ವಸ್ತುವನ್ನು ತನ್ನ ಬಳಿ ಇಟ್ಟುಕೊಳ್ಳಲು ಸಾಧ್ಯವಿಲ್ಲ. ಯಾವುದೇ ವಸ್ತು ವಸ್ತು ಇಷ್ಟವಾಗಲಿಲ್ಲವೆಂದರೆ ಏನು ಮಾಡ್ತದೆ? ಮಮ್ಮಿ ಪಪ್ಪ ಇದನ್ನು ನೀವೇ ತೆಗೆದುಕೊಳ್ಳಿ ಎಂದು ಹೇಳ್ತದೆ. ಹಾಗೆಯೇ ಯಾವುದೇ ಪ್ರಕಾರದ ಹೊರೆ ಬಂಧನ ಇಷ್ಟವಾಗುವುದಿಲ್ಲ. ಏಕೆಂದರೆ ಬಾಪ್ದಾದ ನೋಡ್ತೇವೆ, ಒಂದು ಕಡೆ ಇದು ಒಳ್ಳೆಯದಲ್ಲ, ಸರಿಯಿಲ್ಲ, ಆದರೆ ಏನು ಮಾಡುವುದು, ಹೇಗೆ ಮಾಡುವುದು ಅಂದಾಗ ಇದೂ ಸಹ ಒಳ್ಳೆಯದಲ್ಲ. ಒಂದು ಕಡೆ ಚೆನ್ನಾಗಿಲ್ಲ ಎಂದು ಹೇಳುತ್ತಿರುತ್ತೀರಿ, ಮತ್ತೊಂದು ಕಡೆ ಸಂಭಾಳನೆ ಮಾಡಿ ಇಟ್ಟುಕೊಳ್ತೀರಿ ಅಂದಾಗ ಇದಕ್ಕೆ ಏನು ಹೇಳೋದು? ಒಳ್ಳೆಯದು ಒಳ್ಳೆಯದು ಎಂದು ಹೇಳುವುದೇ? ಒಳ್ಳೆಯದಂತೂ ಅಲ್ಲ. ಅಂದಾಗ ತಾವೇನಾಗಬೇಕು? ಒಳ್ಳೆಯದಲ್ಲ, ಒಳ್ಳೆಯದಲ್ ಒಳ್ಳೆಯದರಲ್ಲಿಯೂ ಒಳ್ಳೆಯದು ಅಂದಾಗ ಯಾವುದೇ ಇಂತಹ ಮಾತು ಬಂದಾಗ ಬಾಬಾ ಪ್ರತ್ಯಕ್ಷವಾಗಿ ನಿಮ್ಮ ಮುಂದೆ ಬಂದು ಬಿಡ್ತಾರೆ. ಅವರಿಗೆ ಕೊಟ್ಟು ಬಿಡಿ. ಮತ್ತು ಒಂದು ವೇಳೆ ಬಲಹೀನತೆ ಹಿಂತಿರುಗಿ ಬಂದರೆ ಮತ್ತೆ ಇದು ತಂದೆಯದ್ದು ಎಂದು ತಿಳಿದು ಕೊಟ್ಟು ಬಿಡಿ. ಕೊಟ್ಟಿರುವುದರ ಮೇಲೆ ವಿಚಾರ ಮಾಡಬಾರದು, ಏಕೆಂದರೆ ತಾವಂತೂ ಕೊಟ್ಟು ಬಿಟ್ಟಿದ್ದೀರಿ, ಇದು ತಂದೆಯ ವಸ್ತುವಾಯಿತು. ತಂದೆಯ ವಸ್ತುವನ್ನು ಅಥವಾ ಬೇರೆಯವರ ವಸ್ತುವನ್ನು ತಪ್ಪಾಗಿಯೂ ಸಹ ಅದನ್ನು ಅಲ್ ಅಲ್ಮಾರಿನಲ್ಲಿ ಇಟ್ಟುಕೊಳ್ಳು ಇಳು ಇಟ್ಟುಕೊಳ್ಳುತ್ತೀರೇನು? ಇಡುತ್ತೀರಾ? ಅದನ್ನು ತೆಗೆದು ಬಿಡುತ್ತೀರಲ್ಲವೇ? ಏನಾದರೂ ಮಾಡಿ ತೆಗೆಯುತ್ತೀರಿ, ಇಟ್ಟುಕೊಳ್ಳೋದಿಲ್ಲ, ಸಂಭಾಳನೆ ಮಾಡೋದಿಲ್ಲ ಅಲ್ವೇ? ಅಂದಾಗ ಕೊಟ್ಬಿಡಿ. ತಂದೆ ತೆಗೆದುಕೊಳ್ಳಲು ಬಂದಿದ್ದಾರೆ, ನಿಮ್ಮ ಬಳಿ ಕೊಡಲು ಮತ್ತೇನೂ ಇಲ್ಲ, ಆದರೆ ಇದನ್ನಂತೂ ಕೊಡಬಹುದಲ್ಲವೇ? ಎಕ್ಕದ ಹೂ ಇದೆ, ಅದನ್ನು ಕೊಟ್ಬಿಡಿ. ನಿಮ್ಮ ಬಳಿ ಸಂಭಾಳನೆ ಮಾಡುವುದು ಚೆನ್ನಾಗಿರುತ್ತದೆಯೇ? ಒಳ್ಳೆಯದು. ನಾಲ್ಕು ಕಡೆಯ ಎಲ್ಲ ಬಾಪ್ತಾದಾರವರ ಹೃದಯದ ಪ್ರಿಯ ಮಕ್ಕಳು ದಿಲಾರಾಮ್ ಆಗಿದ್ದೀರಲ್ಲವೇ? ಆದ್ದರಿಂದ ದಿಲಾರಾಮನ ಹೃದಯ ಪ್ರಿಯ ಮಕ್ಕಳೇ, ಪ್ರೀತಿಯ ಅನುಭವಗಳಲ್ಲಿ ಸದಾ ತೇಲುತ್ತಿರುವಂತಹ ಮಕ್ಕಳೇ, ಒಬ್ಬ ತಂದೆ ಬೇರೆ ಯಾರೂ ಇಲ್ಲ, ಸ್ವಪ್ನದಲ್ಲಿಯೂ ಬೇರೆ ಯಾರೂ ಇಲ್ಲ. ಈ ರೀತಿ ಬಾಪ್ತಾದರವರು ಅತಿ ಪ್ರೀತಿಯ ಹಾಗೂ ಅತಿ ದೇಹಬಾನದಿಂದ ಮುಕ್ತ, ಅಗಲಿ ಹೋದ ಪದಮಾಗುಣ ಭಾಗ್ಯಶಾಲಿ ಮಕ್ಕಳಿಗೆ ಹೃದಯದ ನೆನಪು, ಪ್ರೀತಿ ಹಾಗೂ ಪದ್ಮಾ ಪದ್ಮ ಪಟ್ಟು ಆಶೀರ್ವಾದಗಳು ಇರಲಿ. ಜೊತೆಯಲ್ಲಿ ಬಾಲಕ ಸೊಮಾಲಿಕ ಮಕ್ಕಳಿಗೆ ಬಾಪ್ತಾದರವರ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ವರದಾನ: ಈಶ್ವರೀಯ ಮರ್ಯಾದೆಗಳ ಆಧಾರದ ಮೇಲೆ ವಿಶ್ವದ ಮುಂದೆ ಉದಾಹರಣೆಯಾಗುವ ಸಹಜ ಯೋಗಿ ಭವ.
ವಿಶ್ವದ ಮುಂದೆ ಉದಾಹರಣೆಯಾಗುವುದಕ್ಕಾಗಿ ಅಮೃತ ವೇಳೆಯಿಂದ ರಾತ್ರಿಯವರೆಗೆ ಈಶ್ವರೀಯ ಮರ್ಯಾದೆಗಳೇನಿವೆಯೋ ಅದರ ಅನುಸಾರವಾಗಿ ನಡೆಯುತ್ತೀರಿ. ವಿಶೇಷವಾಗಿ ಅಮೃತ ವೇಳೆಯ ಮಹತ್ವವನ್ನು ತಿಳಿದುಕೊಂಡು ಆ ಸಮಯವನ್ನು ಶಕ್ತಿಶಾಲಿ ಸ್ಥಿತಿಯನ್ನಾಗಿ ಮಾಡಿಕೊಳ್ಳುತ್ತೀರೆಂದರೆ ಇಡೀ ದಿನದ ಜೀವನ ಮಹಾನ್ ಆಗ್ತದೆ. ಯಾವಾಗ ಅಮೃತ ವೇಳೆಯಲ್ಲಿ ವಿಶೇಷವಾಗಿ ತಂದೆಯಿಂದ ಶಕ್ತಿಯನ್ನು ತುಂಬಿಕೊಳ್ಳು ತುಂಬಿಕೊಳ್ಳುತ್ತೀರಿ, ಆಗ ಶಕ್ತಿ ಸ್ವರೂಪರಾಗಿ ನಡೆಯೋದರಿಂದ ಯಾವುದೇ ಕಾರ್ಯದಲ್ಲಿ ಕಷ್ಟದ ಅನುಭವವಾಗೋದಿಲ್ಲ. ಮತ್ತು ಮರ್ಯಾದಾಪೂರ್ವಕ ಜೀವನವನ್ನು ಕಳೆಯೋದರಿಂದ ಸಹಜ ಯೋಗಿಯ ಸ್ಥಿತಿಯೂ ಸಹ ಸ್ವತಃವಾಗಿ ಆಗ್ತದೆ. ನಂತರ ವಿಶ್ವ ತಾವುಗಳ ಜೀವನವನ್ನು ನೋಡಿ ತನ್ನ ಜೀವನವನ್ನು ಮಾಡಿಕೊಳ್ತದೆ. ಸುವಾಕ್ಯ: ತಮ್ಮ ಚಲನೆ ಮತ್ತು ಚೆಹರೆಯಿಂದ ಪವಿತ್ರತೆಯ ಶ್ರೇಷ್ಠತೆಯ ಅನುಭವವನ್ನು ಮಾಡಿಸಿರಿ. ಅವ್ಯಕ್ತ ಸೂಚನೆ: ಸ್ವಯಮಿನ ಮತ್ತು ಸರ್ವರ ಪ್ರತಿ ಮನಸ್ಸ ಮೂಲಕ ಯೋಗದ ಶಕ್ತಿಗಳ ಪ್ರಯೋಗ ಮಾಡಿ. ಪ್ರಯೋಗಿ ಆತ್ಮ ಸಂಸ್ಕಾರಗಳ ಮೇಲೆ, ಪ್ರಕೃತಿ ಮೂಲಕ ಬರುವಂತಹ ಪರಿಸ್ಥಿತಿಗಳ ಮೇಲೆ ಮತ್ತು ವಿಕಾರಗಳ ಮೇಲೆ ಸದಾ ವಿಜಯಿಯಾಗುವರು. ಯೋಗಿ ಅಥವಾ ಪ್ರಯೋಗಿ ಆತ್ಮರ ಮುಂದೆ ಈ ಐದು ವಿಕಾರ ರೂಪಿ ಸರ್ವ ಕೊರಳಿನ ಮಾಲೆ ಅಥವಾ ಖುಷಿಯಿಂದ ನರ್ತಿಸುವ ಸ್ಟೇಜ್ ಆಗಿಬಿಡುವುದು. ಒಳ್ಳೆಯದು. ಓಂ ಶಾಂತಿ.